ಕೇಂದ್ರ ಸರ್ಕಾರ ಜಾರಿ ಮಾಡಿರುವಂತಹ 4 ಕಾರ್ಮಿಕ ಸಂಹಿತೆಗಳನ್ನು ವಿರೋಧಿಸಿ ಕೇಂದ್ರ ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿ ಉಡುಪಿ ಜಿಲ್ಲಾ ಘಟಕದ ನೇತೃತ್ವದಲ್ಲಿ ಉಡುಪಿಯ ಅಜ್ಜರಕಾಡು ಹುತಾತ್ಮ ಸ್ಮಾರಕ ಬಳಿ ಪ್ರತಿಭಟನೆಯನ್ನ ನಡೆಸಲಾಯಿತು. ಈ ಸಂದರ್ಭದಲ್ಲಿ 4 ಕಾರ್ಮಿಕ ಸಂಹಿತೆಗಳ ಆದೇಶ ಪ್ರತಿಯನ್ನ ಸುಟ್ಟು ಪ್ರತಿಭಟನಾಕಾರರು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಪ್ರತಿಭಟನಾ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಸಿಐಟಿಯು ಉಡುಪಿ ಜಿಲ್ಲಾ ಉಪಾಧ್ಯಕ್ಷ ಬಾಲಕೃಷ್ಣ ಶೆಟ್ಟಿ ಅವರು, ಕೇಂದ್ರ ಸರ್ಕಾರ ಜಾರಿ ಮಾಡಿರುವ ವೇತನ ಸಂಹಿತೆ 2019, ಕೈಗಾರಿಕಾ ಸಂಬಂಧಗಳ ಸಂಹಿತೆ 2020, ವೃತ್ತಿ ಆಧಾರಿತ ಸುರಕ್ಷತೆ, ಆರೋಗ್ಯ ಮತ್ತು ಕೆಲಸದ ಪರಿಸ್ಥಿತಿಗಳ ಸಂಹಿತೆ 2020, ಸಾಮಾಜಿಕ ಸುರಕ್ಷತಾ ಸಂಹಿತೆ 2020 ಕಾಯ್ದೆಯನ್ನ ಸರ್ಕಾರ ವಾಪಸ್ ಪಡಿಬೇಕು, ಬ್ಯಾಂಕ್ ಖಾಸಗೀಕರಣವನ್ನ ನಿಲ್ಲಿಸಬೇಕು, ಬ್ಯಾಂಕ್ಗಳ ವಿಲೀನವನ್ನ ನಿಲ್ಲಿಸಬೇಕು, ಶ್ರೀಮಂತ ವರ್ಗದವರಿಗೆ ರಿಯಾಯಿತಿ ನೀಡಬಾರದು ಎಂದು ಆಗ್ರಹಿಸಿದರು. ಇನ್ನು ವಿಮಾ ನೌಕರರ ಸಂಘದ ಅಧ್ಯಕ್ಷ ವಿಶ್ವನಾಥ್ ಕೆ, ಎಐಟಿಯುಸಿ ಉಡುಪಿ ಮುಖಂಡರಾದ ಶಿವಾನಂದ, ಇಂಟೆಕ್ ಸಂಘಟನೆಯ ಜಿಲ್ಲಾಧ್ಯಕ್ಷ ಕಿರಣ್ ಹೆಗ್ಡೆ, ಎಐಬಿಇಎ ಮುಖಂಡರಾದ ನಾಗೇಶ್ ನಾಯ್ಕ, ರಮೇಶ್, ದಲಿತ ಹಕ್ಕುಗಳ ಸಮಿತಿಯ ಉಡುಪಿ ಜಿಲ್ಲಾ ಸಂಚಾಲನ ಸಂಜೀವ ಬಲ್ಕೂರು, ಉಡುಪಿ ಬಿಡಿ ಸಂಘದ ಮುಖಂಡರಾದ ಉಮೇಶ್ ಕುಂದಾರ, ನಳಿನಿ ಎಸ್, ಗಿರಿಜಾ, ಉಡುಪಿ ಜಿಲ್ಲಾ ಕಟ್ಟಡ ಕಾರ್ಮಿಕರ ಸಂಘದ ಜಿಲ್ಲಾಧ್ಯಕ್ಷ ಶೇಖರ್ ಬಂಗೇರ, ವಾಮನ ಪೂಜಾರಿ, ಸುಭಾಷ್ ನಾಯ್ಕ, ರಾಮ ಕರ್ಕಾಡ, ಸರೋಜ ಎಸ್ ಶೇಖರ್, ಸೈಯದ್ ಅಲಿ, ರಮೇಶ್ ಉಡುಪಿ, ಸಂಜೀವ ನಾಯ್ಕ ಉಪಸ್ಥಿತರಿದ್ದರು. ಜಿಸಿಟಿಯು ಉಡುಪಿ ಜಿಲ್ಲಾ ಸಂಚಾಲಕ ಕವಿರಾಜ್ ಎಸ್ ಕಾಂಚನ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಿಐಟಿಯು ಜಿಲ್ಲಾ ಕೋಶಾಧಿಕಾರಿ ಶಶಿಧರ್ ಗೊಳ್ಳ ವಂದಿಸಿದರು.
ಕಾರ್ಮಿಕರ ಹಕ್ಕುಗಳನ್ನು ಕಸಿಯಲು ಬಿಡುವುದಿಲ್ಲ. ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ. ರೈತ ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ. ಸಂಪತ್ತನ್ನು ಸೃಷ್ಟಿ ಮಾಡುವ ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ. ಸಂಪತ್ತನ್ನು ಸೃಷ್ಟಿ ಮಾಡುವ ರೈತರ ಐಕ್ಯತೆ ಚಿರಾಯುವಾಗಲಿ. ಇಲ್ಲಿ ಈಗಾಗಲೇ ಹೇಳಿದಾಗೆ ಇಂಟೆಕ್ ಲೀಡರ್ ಇದ್ದಾರೆ, ಎಐಟಿಸಿನ ಲೀಡರ್ಗಳಿದ್ದಾರೆ, ಬ್ಯಾಂಕು, LIC, CITU ಲೀಡರ್ಗಳಿದ್ದಾರೆ. ಸಿಐಟಿನಲ್ಲಿ ಅನೇಕ ಮಂದಿ ಕಟ್ಟಡ ಕಾರ್ಮಿಕರು ತಮ್ಮ ಕಲ್ಯಾಣ ಮಂಡಳಿ ಉಳಿಬೇಕು ಅಂತೇಳಿ ಹೇಳಿ ಬಂದಿದ್ದಾರೆ. ಬೀಡಿ ಕಾರ್ಮಿಕರು ಕೂಡ ಬಂದಿದ್ದಾರೆ. ಎಲ್ರಿಗೂ ಇನ್ನೊಮ್ಮೆ ಸ್ವಾಗತ ಮತ್ತೆ ಶುಭಾಶಯಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮಳೆ ಜಾಸ್ತಿ ಇದೆ ಅಂತೇಳಿ ಹೇಳಿ ಮೈಕನ್ನ ನಾವು ತರಲಿಲ್ಲ. ಸೊ ಆದರೆ ಅದನ್ನ ರದ್ದು ಮಾಡಬೇಕು, ಅದನ್ನ ವಾಪಸ್ ತಗೊಳ್ಬೇಕು ಅಂತೇಳಿ ಹೇಳುವಂತ ಪ್ರಮುಖವಾದ ಡಿಮಾಂಡ್ನಿಂದಾಗಿ ಇಡೀ ದೇಶದಲ್ಲಿ ನಾವು ಒಂದು ದಿವಸ ಮುಷ್ಕರ ಮಾಡಬೇಕು ಅಂತೇಳಿ ಹೇಳಿ ಮಾಡಿದ್ದೀವಿ. ಈಗ ಏಪ್ರಿಲ್ 26 ಅಲ್ಲ, ಏಪ್ರಿಲ್ 22, ಏಪ್ರಿಲ್ ತಿಂಗಳಲ್ಲಿ ಉಗ್ರರು ದಾಳಿ ಮಾಡಿದ ಪ್ರಯುಕ್ತ 26 ಜನ ಸತ್ತ ಹಿನ್ನೆಲೆಯಲ್ಲಿ ಬೇರೆ ಬೇರೆ ಅಂಶಗಳು ನಡೆದಿಂದ ನಾವು ದೇಶದ ಐಕ್ಯತೆ ಮತ್ತು ಹಿತಾಸಕ್ತಿಗಳನ್ನ ಗಮನದಲ್ಲಿಟ್ಟುಕೊಂಡು ಇವತ್ತು ಅಲ್ಲಲ್ಲಿ ನಡೀತಾ ಇರುವಂತಹ ಕೆಲವು ಘಟನೆಗಳನ್ನು ಕೂಡ ನೆನಪಿನಲ್ಲಿ ಇಟ್ಕೊಂಡು ಈ ಮುಷ್ಕರವನ್ನ ಮುಂದಕ್ಕೆ ಹಾಕಿದ್ದೀವಿ. ಕಾರ್ಮಿಕ ವರ್ಗ ನಿಜವಾಗಿಯೂ ದೇಶ ಪ್ರೇಮಿ ವರ್ಗ ಅಂತೇಳಿ ಹೇಳುವಂತದ್ದನ್ನ ಈ ಸಂದರ್ಭದಲ್ಲಿ ಸಾಬೀತು ಮಾಡಲಿಕ್ಕೆ ಹೊರಟಿದ್ದೀವಿ. ಅದೇ ಸಂದರ್ಭದಲ್ಲಿ ಈ ಮುಷ್ಕರ ಇವತ್ತಿನ ಬದಲಾಗಿ ಜುಲೈ 9ನೇ ತಾರೀಕಿಗೆ ನಡೀಲಿಕ್ಕಿದೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಕಾರ್ಮಿಕರಿಗೆ 1886ನೇ ಇಸ್ವಿ ಬ್ರಿಟಿಷರ ಕಾಲದಿಂದ ಕಾಯ್ದೆಗಳು ಬಂದಿತ್ತು. ಸ್ವಾತಂತ್ರ್ಯ ಪೂರ್ವದಲ್ಲಿ ಕೆಲವು ಕಾಯ್ದೆಗಳನ್ನು ನಾವು ಪಡ್ಕೊಂಡಿದ್ದೀವಿ. ಸ್ವಾತಂತ್ರ್ಯ ನಂತರದಲ್ಲಿ ಅನೇಕ ಕಾಯ್ದೆಗಳನ್ನು ಪಡ್ಕೊಂಡಿದ್ದೀವಿ. ಒಟ್ಟು 44 ಕಾಯ್ದೆಗಳು ನಮಗೆ ಸಿಕ್ಕಿವೆ ಅಂತೇಳಿ ಹೇಳುವಂತದ್ದು ನೀವು ಗಮನದಲ್ಲಿ ಇಟ್ಕೊಳ್ಬೇಕು. ಅದರಲ್ಲಿ ಕೇಂದ್ರ ಸರ್ಕಾರ ಏನ್ ಮಾಡಿದೆ? 15 ಕಾಯ್ದೆಗಳನ್ನ ರದ್ದು ಮಾಡಿ 29 ಕಾಯ್ದೆಗಳನ್ನ 4 ಲೇಬರ್ ಕೋಡ್ಗಳನ್ನಾಗಿ ಮಾಡಿದ್ದಾರೆ. ಅದರಲ್ಲಿ 2019ನೇ ಇಸ್ವಿನಲ್ಲಿ ಅಲ್ಲಿ 3 ಕಾಯ್ದೆಗಳನ್ನ ಅವರು ತಗೊಂಡು ಬಂದ್ರು. ಆದ್ರೆ ದೇಶದ ಕಾರ್ಮಿಕ ವರ್ಗ ದೊಡ್ಡ ಹೋರಾಟಗಳನ್ನು ನಡೆಸಿದ್ರ ಫಲವಾಗಿ ಇಷ್ಟರವರೆಗೆ ಅದನ್ನು ಜಾರಿ ಮಾಡಲಿಕ್ಕಾಗಿರ್ಲಿಲ್ಲ. ಮಾರ್ಚ್ ತಿಂಗಳಲ್ಲಿ ಅವರು ಹೇಳಿದ್ರು, ಏಪ್ರಿಲ್ 1ನೇ ತಾರೀಕಿಂದ ನಾವು ಅದನ್ನ ಜಾರಿ ಮಾಡ್ತೀವಿ ಅಂತೇಳಿ ಹೇಳಿ. ಏಪ್ರಿಲ್ 1ನೇ ತಾರೀಕಿಂದ ಅವರು ಜಾರಿ ಮಾಡ್ತಾರೆ ಅಂತೇಳಿ ಹೇಳುವಂತ ಹಿನ್ನೆಲೆಯಲ್ಲಿ ಮಾರ್ಚ್ 18ನೇ ತಾರೀಕಿಗೆ ಡೆಲ್ಲಿಯಲ್ಲಿ ನಡೆದಂತ ಎಲ್ಲಾ ಕಾರ್ಮಿಕ ಸಂಘಟನೆಗಳು, ಕಾರ್ಮಿಕರು ಮತ್ತೆ ನೌಕರರ ಸಂಘಟನೆಗಳು ಸೇರಿ ಡೆಲ್ಲಿಯಲ್ಲಿ ಸಭೆಗಳನ್ನು ನಡೆಸಿ ನಾವು ಏಪ್ರಿಲ್ 20ನೇ ತಾರೀಕಿಗೆ ಮುಷ್ಕರವನ್ನ ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿದ್ದೀವಿ. ಅದೀಗ ಜುಲೈ 9ನೇ ತಾರೀಕಿಗೆ ಮುಂದಕ್ಕೆ ಹೋಗಿದೆ. ಇದಲ್ಲದೆ ಇದರಲ್ಲಿ 44 ಕಾಯ್ದೆಗಳನ್ನ 4 ಸಂಹಿತೆಗಳನ್ನ ಮಾಡಿದ್ದಕ್ಕೆ ನಮಗೆ ಬೇಸರ ಇಲ್ಲ. ಬೇಸರ ಇರೋದು ಎಲ್ಲಿ ಅಂತೇಳಿ ಹೇಳಿದ್ರೆ ನಮ್ಮ ಹಕ್ಕುಗಳನ್ನ ಕಿತ್ತಾಕೋದ್ರಲ್ಲಿ ನಮಗೆ ಬೇಸರ. ಇವತ್ತಿಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಕಟ್ಟಡ ಕಾರ್ಮಿಕರು ಬಂದಿದ್ದಾರೆ. ಕಟ್ಟಡ ಕಾರ್ಮಿಕರಿಗೆ 1996ರಲ್ಲಿ 2 ಕಾಯ್ದೆಗಳು ಬಂದಿತ್ತು. ಕಲ್ಯಾಣ ಮಂಡಳಿ ಕಾಯ್ದೆ ಒಂದು, ಇನ್ನೊಂದು ಸೆಸ್ ಕಾಯ್ದೆ ಅಂತೇಳಿ ಎರಡು, ಇನ್ನೊಂದು. ಈ 2 ಕಾಯ್ದೆಗಳು ಬಂತು ಹೋರಾಟ ಮಾಡಿ ಪಡ್ಕೊಂಡಿರುವಂತಹದ್ದು. ಅದರಿಂದಾಗಿ ಇವತ್ತು ಕಟ್ಟಡ ಕಾರ್ಮಿಕರಿಗೆ ಸ್ಕಾಲರ್ಶಿಪ್ ಸಿಗ್ತದೆ, ಮದುವೆ ಧನ ಸಹಾಯ ಸಿಗ್ತದೆ, 3,000 ರೂಪಾಯಿ ಪಿಂಚಣಿ ಸಿಗ್ತದೆ. ಅಂದ್ರೆ ಅಸಂಘಟಿತ ಕಾರ್ಮಿಕರಲ್ಲಿ ಅತ್ಯಂತ ಹೆಚ್ಚು ಸವಲತ್ತುಗಳನ್ನ ಇವತ್ತು ಕಟ್ಟಡ ಕಾರ್ಮಿಕರು ಪಡಿತಾ ಇದ್ದಾರೆ. ಆದ್ರೆ ಅದರಲ್ಲಿ ಸೆಸ್ ಕಾಯ್ದೆಯನ್ನ ರದ್ದು ಮಾಡಿದ್ರು.